Bigg Boss ಮನೆಯಿಂದ ಮೊದಲನೇ contestant ಔಟ್. ಹೌದು, ಇದೇ ಮೊದಲನೇ ಬಾರಿಗೆ ಬಿಗ್ ಬಾಸ್ ಮನೆಯಲ್ಲಿ big twist. Bigg Boss first ಡೇನೆ ಒಬ್ಬ contestant eliminate ಆಗ್ತಿದ್ದಾರೆ. ಬಿಗ್ ಬಾಸ್ ಹೇಳಿರೋ ತರ ನಮ್ಗೆಲ್ಲ ಸ್ವಾಗತ ಅಂದಿದ್ದ ತಕ್ಷಣ ಗುಡ್ ಬೈ ಹೇಳಲು ಸಿದ್ಧವಾಗಿದ್ದಾರೆ ಬಿಗ್ ಬಾಸ್. ಈ ಎಲ್ಲಾ ನೈನ್ಟೀನ್ ಕಂಟೆಸ್ಟೆಂಟ್ಗೆ ಓಪನ್ ಆಗಿ ನಾಮಿನೇಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಇದನ್ನು ಕೇಳಿ ಎಲ್ಲ ಹತ್ತೊಂಬತ್ತು ಕಂಟೆಸ್ಟೆಂಟ್ ಕಂಗಾಲಾಗಿದ್ದಾರೆ. ಓಪನ್ ನಾಮಿನೇಷನ್ಗೆ ಎಲ್ಲರೂ ಮೇಲ್ನೋಟಕ್ಕೆ ಮಾಳು, ರಕ್ಷಿತಾ ಮತ್ತು ಸ್ಪಂದನ ಅವ್ರನ್ನ ಮನೆಯಿಂದ ಹೊರಗೆ ಕಳಿಸಲು ಟಾರ್ಗೆಟ್ ಮಾಡಿದ್ದಾರೆ. ಇದೇ ರೀತಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕಾಮನ್ ಅನ್ಸ್ತಿದೆ ಈ ಸಲ ಬಿಗ್ ಬಾಸ್ನಲ್ಲಿ. ನಿಮ್ಮೆಲ್ಲರ ಪ್ರಕಾರ ಯಾರು ಇವತ್ತು ಮನೆಯಿಂದ ಫಸ್ಟ್ ಎಲಿಮಿನೇಟ್ ಆಗ್ಬೋದು ಅಂತ ಅನ್ಕೊಂಡಿದ್ದೀರಾ? ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇದೇ ರೀತಿ ಬಿಗ್ ಬಾಸ್ updates ನ್ಯೂಸ್ಗಾಗಿ ನಮ್ಮ ಚಾನೆಲ್ನ ಫಾಲೋ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ.